ಪ್ರಿಯ ವೀಕ್ಷಕರೇ, ಇವತ್ತು ಒಂದು ವಿಡಿಯೋ ಸಂದರ್ಶನಕ್ಕಾಗಿ ಹೊಸನಗರ ತಾಲೂಕಿಗೆ ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ಹೊಸನಗರ ತಾಲೂಕಿನ ಕಸಬಾ ಹೋಬಳಿಯ ಮಾರುತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಹೊಸಕೆಸರೆ ಎಂಬ ಗ್ರಾಮಕ್ಕೆ ಸೇರಿದಂತ ಮಂಜಪ್ಪನವರು ಹುಲ್ಲು ಎತ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಆ ಏನಕ್ಕಿದು ಹುಲ್ಲು ಅಂತ ಕೇಳುವ ಉದ್ದೇಶದಿಂದ ದಂಪತಿಗಳೆಲ್ಲ ನೀವು ದಂಪತಿಗಳಿಬ್ರು ಹೋಗ್ತಾ ಇದ್ರು.
ಹಾ ಹಾ ಹಾ
ಈ ವಯಸ್ಸು ಇಳಿ ವಯಸ್ಸಿನಲ್ಲಿ ಇಷ್ಟು ಭಾರ ಹೊತ್ಕೊಂಡು ಹೋಗ್ಬೇಕಾದ್ರೆ ನಾವು ನಿಲ್ಲಿಸಿರಿಗೆ ಮಾತಾಡ್ತಾ ಇದ್ದೀವಿ. ಈ ಸಂದರ್ಶನಕ್ಕೆ ತಮಗೆ ಸ್ವಾಗತ ಕೊಡ್ತಾ ಇದ್ದೇನೆ. ನಿಮ್ಮ ಊರಿನ ಹೆಸರು ಜೊತೆಗೆ ಪರಿಚಯ ಮಾಡ್ಕೋಬೇಕು ನಮ್ಮ ವೀಕ್ಷಕರಿಗೆ.
ಹ್ಮ್ ನಮ್ಮೂರು ಹೊಸಕೆಸರಿ, ಮಾರುತಿಪುರ ಪೋಸ್ಟು, ಹೊಸನಗರ ತಾಲೂಕು.
ಹಾ ಹಾ
ಹೆಸರು ಮಂಜಪ್ಪ, ಅವಳ ಹೆಸರು ಮಂಜಮ್ಮ.
ನಿಮ್ ಹೆಸರು ಮಂಜಪ್ಪ.
ಹಾ, ಅವಳ ಹೆಸರು ಮಂಜಮ್ಮ.
ನೀವು ಒಂದೇ ಊರಿನವರ?
ಇಲ್ಲ ಇಲ್ಲ, ಬೇರೆ ಬೇರೆ.
ನಿಮ್ ಸ್ವಂತ ಊರು ಯಾವ್ದು? ತಾಯಿ
ನಮ್ದು
ಅಗಿ
ಊರು
ಅನಂತಪುರದ ಅಗಿನ ಬೈಲು, ಸಾಗರ ತಾಲೂಕು.
ಆನಂದಪುರದ ಹತ್ರ ಅಗಿನ ಬೈಲು.
ಅನಂತಪುರ. ನಮ್ದು ಅನಂತಪುರನೇ.
ಹಾ ಹಾ ಆಗಿನ
ಹಾ,
ಹ್ಮ್, ಅಗಿನ ಬೈಲು.
ಬೈಲು.
ಐಗಿನ್ ಬೇಲಾರ ನೀವು.
ಹಾ ಹಾ
ಮಂಜಣ್ಣ, ಇಷ್ಟು ಭಾರ ಹೊತ್ಕೊಂಡು ಹೋಗ್ತಿಲ್ಲ, ಇದು ತಿಂಗಳಿಗೆ ಒಂದ್ಸತಿ ಹೊತ್ಕೊಂಡು ಹೋಗೋದ?
ಇಲ್ಲ ಇಲ್ಲ ಇಲ್ಲ, ದಿವಸ ದಿವಸ ಈಜಿಗೆ
ದಿವಸ ದಿವಸ
ದಿನಾನು?
ದಿನಾನು.
ದಿನ ಇಷ್ಟ್ ಬೆಳಿಗ್ಗೆ.
ನಮ್ಮ ತೋಟ ಗದ್ದೆ ಇರೋದೇ ಅಲ್ಲಿ.
ಎಷ್ಟು ಎಕರೆ ಜಮೀನಿದೆ?
ಒಂದು ಎಕರೆ, ಅರ್ಧ ಎಕರೆ ತೋಟ ಹಾಕೀನಿ, ಒಂದು ಎಕರೆ ಜಮೀನು ಮಾಡಿದ್ದೀನಿ.
ಎಷ್ಟು ವರ್ಷ ನಿಮಗೆ?
ಅರವತ್ತೈದು.
ಅರವತ್ತೈದು ವರ್ಷ.
ಹಾಂ, ಮಕ್ಕಳು ಒಂದು ಹೆಣ್ಣು ಒಂದು ಗಂಡು.
ಮಕ್ಕಳು? ಹೆಣ್ಮಗುಗ್ ಮದುವೆ, ಗಂಡು ಮಗು ಮಗ ನಿಮ್ ಜೊತೆಗೆ ಇದಾರೆ ಇರ್ಬೇಕು.
ಹ್ಞೂ ಆಗೈತಿ, ಗಂಡಿಗೆ ಆಗೈತಿ. ಹಾಂ ಹಾಂ ಹಾಂ.
ಹಾ, ಅವ್ರೇನ್ ಮಾಡ್ತಾರೆ?
ಅವ ಹಿಂಗೆ ಕಾಯ್ತಾವ, ಬಸ್ಸಿಗೆ ಹೋತಾನ ಬಸ್ಸಿಗೆ ಹೋತಾನ
ಅವು ಡ್ರೈವರ್, ಬಸ್ಸಿನ ಡ್ರೈವರ್.
ಹಾ ಹಾ ಅವ್ರ ಮನೆಯಲ್ಲಿ ಜಾಸ್ತಿ ಇರಲ್ಲ, ಹಾಗಾಗಿ ಹೈನುಗಾರಿಕೆಗಾಗಿ ನೀವು ಮಾಡ್ತಾರೆ.
ಬರ್ತಾನ, ಇರಲ್ಲ. ನಾವು ಮಾಡೋದು ಮಾಡೋದು ಏ ನಾಲ್ಕೇ, ಎರಡು ದನ, ಎರಡು ಕರ.
ಎಷ್ಟು ದನ ಕರ ಇದಾವೆ? ಹಾ ಹಾ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ?
ನಾವು ನಾವು ಬೇಸಾಯ ಮಾಡ್ದಲ್ಲಿ ಇದ್ಲು ಸಾಕ್ತಾ ಇದ್ವಿ.
ಕೃಷಿ ನೀವು ಯಾವಾಗಿಂದ ಮಾಡ್ತಾ ಇರೋದು?
ಕೃಷಿ ಇವ್ರು ಸಣ್ಣರಿಂದನೂ ಮಾಡ್ತಾ ಇದಾರೆ
ಕೃಷಿ ಅಂದ್ರೆ ಇನ್ನೂ ಮಾಡ್ತಲೇ ಇದ್ವಿ,
ನಿಮ್ ಪೂರ್ವಜರಿಂದಾನು
ಅಪ್ಪ.
ಇನ್ನೂ ಮಾಡ್ತೀವಿ.
ಕೃಷಿಯಿಂದಾನೇ ಬಂದವರು.
ಹ್ಮ್ ಹ್ಮ್
ಕೃಷಿಯಲ್ಲಿ ನೀವೇನ್ ಆದಾಯ ಕಂಡಿದ್ದೀರಿ?
ಏನ್ ಆದಾಯ ಅಂದ್ರೆ ಭತ್ತದ ಬೆಳೆ, ಅಡಿಕೆ ತೋಟ.
ಹಾ, ಎಷ್ಟು ಎಕರೆ ಅಡಿಕೆ ತೋಟ ಇದೆ?
ಅಡಿಕೆ ತೋಟ ಇಲ್ಲಿ ಮನೆ ಹತ್ರ ಒಂದು ಐನೂರು ಗಿಡ ಐತೆ, ಅಲ್ಲಿ ಒಂದು ಗದ್ದೆಯಲ್ಲಿ ಒಂದು ಇನ್ನೂರ ಐವತ್ತು.
ಇದು ನಿಮ್ ತೋಟದಿಂದ ತಗೊಂಡು ಹೋಗ್ತಾರ ಹುಲ್ಲ ಇದು?
ನಮ್ಮ ತೋಟದಿಂದ ಕೊಯ್ತವ್ರು. ಹಾ ಹಾ
ದಿನ ಹೊತ್ಕೊಂಡು ಹೋಗ್ತಿರಲ್ಲ, ಭಾರ ಅಂತ ಅನ್ಸಲ್ಲ?
ದಿನ ದಿನ ಎಂತ ಮಾಡೋದು, ನಮ್ ಬ ಬೇಕಲ್ಲ ಮನೆ ಅಲ್ಲಿ ಮಾಡ್ಯಾತು, ಗದ್ದೆ ಬಿಡ್ದಾಗ ಮನೆ ಮಾಡ್ಲ.
ಆ ಮನೆ ಬುಡ್ದಾಗ ಏನಂದ್ರೆ ಬಂದವ್ರು ಹೋದವ್ರು ನೋಡ್ಕಿಂತ ಒಂದ್ ಕುತ್ಕೊಬಿಟ್ರೆ ಸರಿ, ಮತ್ತೆ ಏನು ಇಲ್ಲ.
ನಮ್ದು ಇರೋದೇ ಇಲ್ಲಿ ಬಂಡವಾಳ
ಪ್ರತಿ ಒಂದು ಇಲ್ಲಿಗೆ ಬರ್ಬೇಕು.
ಹಾ, ತುಂಬಾ ದೂರ ಆಗತ್ತೆ.
ಬರ್ಬೇಕು. ಹ್ಮ್ ಒಂದ್ ಕಿಲೋಮೀಟರ್ ಇದೆ ಈ ದೇವಸ್ಥಾನ ನಮ್ಮ ಮನೆ.
ಎಷ್ಟ್ ಕಿಲೋಮೀಟರ್?
ಆ ವೀರಭದ್ರ ದೇವಸ್ಥಾನದ ಹತ್ರ ಕ್ಲಾಪ್ ಮನೆ ಐತಲ್ಲ,
ಈ ಇಲ್ಲಿಂದ ಹೋದರೆ ಇಲ್ಲಿ ಕ್ರಾಸ್ ತಿರುಗಿದ್ರೆ ಸರಿ.
ಹಾ,
ಆ ಕ್ಲಾಪ್ ಮನೆಯೇ ನಂದು
ವೀರಭದ್ರೇಶ್ವರ ದೇವಸ್ಥಾನ ಹತ್ರ ನಿಮ್ ಮನೆ ಇದೆ.
ಮನೆ. ಕ್ಲಾಪ್ ಮನೆಯೇ ನಂದು.
ಆ ಸ್ಲಾಬಿಂದು
ಕ್ಲಾಪ್ ಈ ಸೈಡ್, ಆ ಸೈಡ್.
ಹೌದಾ?
ಈಚೆ ಸಾಬ್ರ ಮನೆ ಐತಲ್ಲ, ಅದ್ ಪಕ್ಕಕ್ಕೆ ನಮ್ಮ ಮನೆ.
ಹಾ, ಹೌದಾ? ನಿಮ್ ಮನೆ ಭೇಟಿ ಮಾಡ್ಬೋದಾ?
ಹಾ ಮಾಡ್ಬೋದಲ್ಲ.
ಹಾ ಹಾ ಮಾಡು.
ಹಾ ಹಾ ಮನೆ ಮನೆ ಹತ್ರ ಏನು ಜಮೀನಿಲ್ಲ, ಏನು ಅಲ್ಲಿ ಏನು ಮಾಡಿಲ್ಲ.
ಅದೇ ಮನೆ ಅದು. ಇಲ್ಲ, ತೋಟ ಅಡಿಕೆ ಇಲ್ಲ ಇಲ್ಲ
ಯಾರಾದ್ರೂ ಕೊಯ್ದಿಟ್ಟಿರ್ತಾರ ಇಲ್ಲ ನೀವೇ?
ಇಲ್ಲ ಇಲ್ಲ ಇಲ್ಲ. ನಾನು ಬೆಳಗ್ಗೆ ಬೆಳಗ್ಗೆ ಒಂದ್ ಹೊರೆ ಕೊಯ್ದು ಇಟ್ಟು ಬಂದಿದ್ನಾ
ಬೆಳಗ್ಗೆ ಎದ್ದರೆ ಬರ್ತಾರ,
ಹ್ಮ್ ಹ್ಮ್
ತಿಂಡಿ ಒಳಗೆ. ಈ ಗದ್ದಿಗೆ ಹೋದ ಒಂದ್ ಹೊರೆ,
ಆರ್ ಗಂಟೆಗೆ ಹೋಗ್ತಾರ.
ಎಷ್ಟು ಹೊರೆ ಬೇಕು?
ಎರಡು
ಎರಡು ಹೊರೆ. ಏನು ಬ್ಯಾಣ ಇಲ್ಲ, ಬ್ಯಾಣಕ್ ಬಿಡಲ್ಲ ಮೇಸಕ್ಕೆ.
ಎರಡ್ ಸತಿ. ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ನಿಮಗೆ ಇದು ಈಸಿ.
ಹ್ಮ್ ನಮಗೆ ಈಜಿ ಇದು ಕಷ್ಟ ಕೆಲಸ ಅಲ್ಲ.
ಹಾ ಹಾ ಇದೇನ್ ಕಷ್ಟದ ಕೆಲ್ಸ ಅಲ್ಲ, ದಿನನಿತ್ಯದ ಕೆಲ್ಸದಲ್ಲಿ ಇದೊಂದ್ ಕೆಲ್ಸ.
ಹ್ಮ್ ಕೆಲಸ.
ನಾವ್ ಹೆಂಗೆ ಬೆಳಗ್ಗೆ ಎದ್ದು ಹಲ್ಲು ಉಜ್ತೀವಿ, ಮುಖ ತೊಳಿತೀವಿ.
ಹಾ ಹಾ ಹಂಗೆ ಏ ಮಕ ಉಜ್ಜರೆ ನಾವು ಇಲ್ಲಿ ಆರು ಗಂಟೆ ವಜ್ರೇಶ್ವರಿ ಹೋಗೋದಕ್ಕೂ ಹೋಗ್ತೀವಿ ಗದ್ದೆಗೆ, ಕೊಯ್ದಿಟ್ಟು ಕೆಲ್ಸಕ್ಕೆ ಹೋಗ್ತೀವಿ.
ಹ ಹ
ನಾವು ಒಂದು ಹೊರೆ ಹೊತ್ಕೊ ಬಂದ್ರು ಬಂದೆ, ಇಲ್ಲ ಸೊಸಿ ಹೋದ್ರು ಹೋದ್ಲು ಇಲ್ಲಿ ಹೋಗಿ ಹೊತ್ಕೊ ಬರ್ತಾರ.
ಹಾ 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 ಸೊಸೆನೂ ಬರ್ತಾರಾ?
ನಾವ್ ಯಾರಾದ್ರೂ
ಯಾರು ಮೂರ್ ಜನದೊಳಗೆ ಮಗ ಹೋಗಲ್ಲ, ಮಗ ಈಗ
ಮಗ ಆರ್ ಗಂಟೆಗೆ ಐದುವರೆಗೆ ಎದ್ದು ಹೋಗನ,
ಹಾ
ಬಸ್ಸಿಗೆ ಹೋಗ್ತಾನೆ, ಅಲ್ಲಿ ಬರ್ತಾನೆ.
ಮತ್ತ ರಾತ್ರಿ ಹತ್ತು ಗಂಟೆಗೆ ಬರ್ತಾನ. ಮತ್ತ ಅವನ ಅಂತ ಕಾಯೋದ್ ನಾವು.
ಹಾ ಹಾ ಕಷ್ಟ ಆಗತ್ತೆ.
ಕಾಯೋದು ನಾ ಕೊಯ್ ನಾನು ನಾನು ಇಟ್ಟು ಕೊಯ್ದು ಕೆಲಸ ಮಾಡೋದು, ಮತ್ತೆ ಯಾರಿಗೆ ಹೇಗೆ ಮಾಡೋದು?
ಅವರು ಮನೆ ದುಡಿಮೆಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟು ಕುಟುಂಬ ನಿಮ್ದು?
ಒಟ್ಟು ಒಟ್ಟು
ಆ, ಹೆಣ್ ನಾಲ್ಕೇ ಜನ.
ನಾಲ್ಕೈದು ಜನ ಇರೋದು, ಮಗ ಸೊಸೆ ನಾವ್.
ಸಂತೋಷ ಸಂತೋಷವಾಗಿದ್ದೀರಿ.
ಹ್ಮ್ ಹ್ಮ್
ಹಿರಿಯ ಕೃಷಿಕರಿಗೆ ಭೇಟಿ ಮಾಡೋ ಉದ್ದೇಶದಿಂದ ನಾವು ಹೋಗ್ತಾ ಇದ್ವಿ, ನೀವು ಸಿಕ್ಕಿದ್ರಿ.
ಹ್ಮ್
ನಾವ್ ಈ ತರ ಕೃಷಿ ಸಂದರ್ಶನಕ್ಕಾಗಿ ಹೋಗ್ತಾ ಇರ್ತೀವಿ.
ಹಾ ಹಾ
ಆ ಸಂದರ್ಭದಲ್ಲಿ ಯಾರು ನಮಗ್ ಸಿಗ್ತಾರೆ ಅವ್ರಿಗೆ ಒಂದು ಸಂದರ್ಶನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಕೃಷಿ ಬಗ್ಗೆ, ಕೃಷಿ ಜೀವನದ ಬಗ್ಗೆ?
ಶಿರಸಿ ಬಗ್ಗೆ ನಮ್ಮದು ಏನಿಲ್ಲ, ತೋಟ ಗದ್ದೆ.
ಹಾ ಈಗ ಮಾರ್ಗದರ್ಶನ ನೀಡೋ ಕೃಷಿಕರಿಗೆ ನಾವು ಭೇಟಿ ಮಾಡ್ತೀವಿ ವಿಶೇಷವಾಗಿ.
ಹ್ಮ್ ಹ್ಮ್ ಮತ್ತೆ
ನೀವೊಂದು ಮಾರ್ಗದರ್ಶನ ನಮ್ ಕೃಷಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಕೃಷಿಯಲ್ಲಿ ಅಡಿಕೆ ಮಾಡಿದ್ದೀರಿ, ಎಷ್ಟು ವರ್ಷದಿಂದ ತೋಟ ಮಾಡಿದ್ದೀರಿ ನೀವು?
ಹ್ಮ್ ನಾವು ಇಲ್ಲಿ ಒಂದು ಹತ್ತು ವರ್ಷದಿಂದ ತೋಟ ಮಾಡ್ತಾ ಇದ್ದೀವಿ.
ಹತ್ತು ವರ್ಷದ ಅನುಭವ ಇದೆ.
ಹ್ಮ್
ಹಿಂಗೆ ಎಲ್ಲಿಂದ ಸಸಿ ತಂದು ನೆಟ್ಟಿರೋದು?
ತಂದೆ ಇಲ್ಲೇ ಲೋಕಲ್ ಲೋಕಲ್ ಲೋಕಲ್.
ಲೋಕಲ್. ಇಳುವರಿ ಎಲ್ಲ ಹೇಗಿದೆ?
ಈ ವರ್ಷ ನೀರಿಲ್ಲದೆ ಉರ್ದು ಹೋತು ಅದಕ್ಕೆ.